Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಉಡುಪಿಯ ಮಲ್ಪೆಯಲ್ಲಿ ದಲಿತರು ನೆಮ್ಮದಿಯಿಂದ ಬದುಕಬೇಕಾದ್ರೆ ದೌರ್ಜನ್ಯಗಳನ್ನ ಸಹಿಸಿಕೊಂಡೇ ಇರಬೇಕಾ? ಈ ಪ್ರಶ್ನೆಯನ್ನ ಈ ಸಮಯದಲ್ಲಿ ಕೇಳಲೇಬೇಕಾಗಿದೆ. ಈ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಡಲೇಬೇಕಾಗಿದೆ. ಶೋಷಿತರ ರಕ್ಷಕ ಎಂದು ಹೇಳಿಕೊಳ್ಳುವ ಸಿಎಂ ಸಿದ್ದರಾಮಯ್ಯನವರೇ, ದಲಿತರ ಮನೆಯ ಮಗ ಅಂತ ಹೇಳಿಕೊಳ್ಳುವ ಗೃಹ ಸಚಿವರೇ, ನಿಮಗೆ ಮಲ್ಪೆಯ ದಲಿತ ಮಹಿಳೆ ಮೇಲಿನ ಹಲ್ಲೆ ಪ್ರಕರಣದ ಬಗ್ಗೆ ಸ್ವಲ್ಪನಾದರೂ ಗಮನ ಇದೆಯಾ? ಅಲ್ಲಿ ಕೇಸ್ ವಾಪಸ್ ಪಡೆಯುವಂತೆ ದಲಿತ ಮಹಿಳೆಯನ್ನ ಹೆದರಿಸಿ ಬೆದರಿಸಿ ಒತ್ತಡ ಹಾಕ್ತಾ ಇರುವ ಆರೋಪಗಳು ಕೇಳಿ ಬರ್ತಾ ಇದೆ. ಅಲ್ಲಿನ ಶಾಸಕ, ಮಾಜಿ ಶಾಸಕ, ಮಾಜಿ ಮಂತ್ರಿ ಒಂದಷ್ಟು ಮುಖಂಡರು ಸೇರ್ಕೊಂಡು ಶೋಷಿತ ಮಹಿಳೆಯನ್ನೇ ಹೆದರಿಸಿ ಬೆದರಿಸಿ ಆಕೆಯ ಮೇಲೆ ಒತ್ತಡ ಹಾಕಿ ಹಲ್ಲೆಕೋರನ್ನ ರಕ್ಷಣೆ ಮಾಡಲು ಮುಂದಾಗಿರುವ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಕೇವಲ ಆರೋಪದಂತಿಲ್ಲ, ಅದರಲ್ಲಿ ಸತ್ಯಾಂಶ ಇರುವುದು ಕಣ್ಣಿಗೆ ಕಾಣ್ತಾ ಇದೆ. Mister Chief Minister, Mister Home Minister, ಏನ್ರಿ ನಡೀತಿದೆ ನಿಮ್ಮ ರಾಜ್ಯದಲ್ಲಿ? ಉಡುಪಿಯನ್ನು ನಿಮಗೆ ಸೇರಿದಲ್ವಾ? ಅದೇನು UP ಬಿಹಾರದಲ್ಲಿದೆಯಾ, ಗುಜರಾತ್ನಲ್ಲಿದೆಯಾ? ಉಡುಪಿಗೂ ಸಿದ್ದರಾಮಯ್ಯನವರೇ CM ಅಲ್ವಾ? ಪರಮೇಶ್ವರ್ ಅವರೇ ಹೋಮ್ ಮಿನಿಸ್ಟರ್ ಅಲ್ವಾ? ಉಡುಪಿಯನ್ನ ನೀವೇನು BJP ಬಿಟ್ಕೊಟ್ಟಿದ್ದೀರಾ, ಹಲ್ಲೆಕೋರರಿಗೆ ಬಿಟ್ಕೊಟ್ಟಿದ್ದೀರಾ, ಅಥವಾ ಹಲ್ಲೆಕೋರನ್ನ ಸಮರ್ಥಿಸುವ ಒಂದು ವರ್ಗದ ಜನರಿಗೆ ಬಿಟ್ಕೊಟ್ಟಿದ್ದೀರಾ? ಅವರಲ್ಲಿದ್ದಾರೆ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್, ಜಿಲ್ಲಾ ಉಸ್ತುವಾರಿ ಮಂತ್ರಿ. ಅವರ ಪೌರುಷ ತಾಕತ್ತೆಲ್ಲ ಸಿಟಿ ರವಿ ಕೇಸಲ್ಲೇ ಖಾಲಿಯಾಗಿರ್ಬೇಕು. ಹಾಗಾಗಿ ಮೇಡಮ್ ಉಡುಪಿ ಕಡೆ ತಲೆನೇ ಹಾಕ್ತಾ ಇಲ್ಲ. ದಲಿತ ಮಹಿಳೆಯ ಮೇಲಾದ ದೌರ್ಜನ್ಯದ ಬಗ್ಗೆ ಈ ಮಹಿಳಾ ಮಂತ್ರಿ ಎಷ್ಟು ಸಿಟ್ಟಾಗಬೇಕಿತ್ತು ಅಂದ್ರೆ, ಸಿಟಿ ರವಿ ಮೇಲೆ ಸಿಟ್ಟು ತೋರಿಸ್ತಿರಲ್ಲ, ಅದಕ್ಕಿಂತಲೂ ಜಾಸ್ತಿ ಸಿಟ್ಟು ತೋರಿಸ್ಬೇಕಾಗಿತ್ತು. ಆದರೆ ಮಂತ್ರಿ ಮೇಡಮ್ ಸಿಟ್ಟಾದಂತೆ ಕಾಣ್ತಾ ಇಲ್ಲ. ಹಾಗಾಗಿ ಉಡುಪಿಯಲ್ಲಿ ಮೊನ್ನೆಯಿಂದ ಕಾನೂನನ್ನ ಮೀರಿ ಕೆಲವರು ವರ್ತನೆ ಮಾಡ್ತಾ ಇದ್ದಾರೆ. ನಾಚಿಕೆಯಾಗ್ಬೇಕ್ರಿ ನಿಮ್ಗೆಲ್ಲ. ಕೆಲವೇ ಕೆಲವು ಸಮಾಜಘಾತುಕರು ಸೇರ್ಕೊಂಡು ಕಾನೂನಿಗೆ ಸವಾಲು ಹಾಕುವಾಗ, ವ್ಯವಸ್ಥೆಗೆ ಸವಾಲು ಹಾಕುವಾಗ, ಸರ್ಕಾರಕ್ಕೆ ಸವಾಲು ಹಾಕುವಾಗ ಕಣ್ಮುಚ್ಚಿ ಕುಳ್ತಿದ್ದೀರಲ್ಲ. ಸರ್ಕಾರಕ್ಕೆ ಏನಾದ್ರೂ ದಮ್ಮು ತಾಕತ್ತೇನಾದ್ರೂ ಇದೆಯಾ? ಒಂದು ವರ್ಗದ ಜನರು ಸೇರಿಕೊಂಡು ದಲಿತ ಮಹಿಳೆ ಮೇಲಿನ ಹಲ್ಲೆ ಪ್ರಕರಣವನ್ನೇ ಮಗುಚಿ ಹಾಕಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ನಡೀತಾ ಇದ್ರು ನಮ್ಮ ವ್ಯವಸ್ಥೆ ಏನ್ ಮಾಡ್ತಾ ಇದೆ? ಸರ್ಕಾರ ಏನು ಸತ್ತು ಮಲಗಿದೆಯಾ? ಅಮಾನತು ಶಾಸಕನೊಬ್ಬ ಅಪರಾಧ ಪ್ರಕರಣಕ್ಕೆ ಸಂಬಂಧಿಸಿ ಜಾಸ್ತಿ ಅಧಿಕ ಪ್ರಸಂಗ ಮಾಡ್ತಾನೆ ಅಂದ್ರೆ ಆತನನ್ನ ಸರ್ಕಾರ ಮಟ್ಟ ಹಾಕಬೇಕು. ಮಾಜಿ ಶಾಸಕನ ಕೈವಾಡ ಇದ್ರೆ ಅವರನ್ನ ಹದ್ದು ಬಸ್ತಿನಲ್ಲಿಡ್ಬೇಕು. ಮಾಜಿ ಮಂತ್ರಿ ಪಾತ್ರ ಏನಾದ್ರೂ ಇದ್ರೆ ಆತನನ್ನು ಒದ್ದು ಜೈಲಿಗೆ ಹಾಕಬೇಕು. ಆದರೆ ಈ ಸರ್ಕಾರ ಬಗ್ಗೆ ಯಾವುದೇ ತಲೆ ಕೆಡಿಸಿದಂತೆ ಕಾಣ್ತಾ ಇಲ್ಲ. ಅಲ್ಲಿನ ಕೆಲವರು ಆಡಿದ್ದೇ ಆಟ ಎಂಬಂತಾಗಿದೆ. ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಮಲ್ಪೆ ಪ್ರಕರಣಕ್ಕೆ ಸಂಬಂಧಿಸಿ ಮಾಧ್ಯಮಗಳ ಜೊತೆ ಬಹಿರಂಗವಾಗಿ ಈ ಸರ್ಕಾರಕ್ಕೆ ಬೆದರಿಕೆ ರೀತಿ ಮಾತಾಡಿದ್ದಾನೆ. ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ತಕ್ಕ ಉತ್ತರ ಕೊಡ್ತೇವೆ ಅಂತ ಯಶ್ಪಾಲ್ ಸುವರ್ಣ ಹೇಳಿದ್ದಾರೆ. ಆ ತಕ್ಕ ಉತ್ತರ ಹೇಗೆ ಕೊಡ್ತಾರೆ ಗೊತ್ತಿಲ್ಲ.
ಬಹುಶಃ ಹಾಜಬ್ಬ ಹಸನಬ್ಬರನ್ನ ನಡು ರಸ್ತೆಯಲ್ಲೇ ಬೆತ್ತಲೆ ಮಾಡಿ ಥಳಿಸಿದ ರೀತಿಯಲ್ಲೇ ಸಿದ್ದರಾಮಯ್ಯ ಮತ್ತು DKಶಿ ಅವರನ್ನ ಯಶ್ಪಾಲ್ ಸುವರ್ಣ ಬೆತ್ತಲೆ ಮಾಡಿ ಥಳಿಸ್ತಾರ ಗೊತ್ತಿಲ್ಲ. ಆ ದುಸ್ಥಿತಿ ಬರುವ ತನಕವೂ ಈ ಸರ್ಕಾರ ಯಶ್ಪಾಲ್ರಂತಹ ಅಪರಾಧಗಳನ್ನ ಸಮರ್ಥಿಸುವವರ ಬಗ್ಗೆ ತಲೆ ಕೆಡಿಸೋದು ಇಲ್ಲ. ಒಮ್ಮೆ ಮಲ್ಪೆ ಘಟನೆಯ ಕ್ರೊನಾಲಜಿಯನ್ನ ನೋಡಿ. ಕೆಲ ಮೀನುಗಾರರು ಮೀನು ಕದ್ದ ಆರೋಪದಲ್ಲಿ ಮೀನು ಮಾರುವ ದಲಿತ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಥಳಿಸಿದ್ರು. ಮೊದಲಿಗೆ ಈ ಘಟನೆ ಬೆಳಕಿಗೆ ಬಂದಿರಲಿಲ್ಲ. ಆದರೆ ವಿಡಿಯೋ ಹೊರಬಂದ ಮೇಲೆ ಅದು ವೈರಲ್ ಆಯಿತು. ವ್ಯಾಪಕ ಆಕ್ರೋಶ ವ್ಯಕ್ತವಾಯಿತು. ಸ್ವತಃ ಸಿಎಂ ಅವರೇ ಟ್ವೀಟ್ ಮಾಡುವಂತಾಯಿತು. ಪೊಲೀಸರು ಕಠಿಣ ಕ್ರಮ ತೆಗೆದುಕೊಂಡ್ರು. ಐವರು ಹಲ್ಲೆಕೋರನ್ನ ಬಂಧಿಸಿದ್ರು. ಅಷ್ಟರಲ್ಲಿ ಒಂದು ವರ್ಗ ಹಲ್ಲೆಕೋರರ ಪರ ನಿಲ್ತು. ಅದರಲ್ಲಿ ಹಾಲಿ ಶಾಸಕ, ಮಾಜಿ ಶಾಸಕ, ಮಾಜಿ ಮಂತ್ರಿ ಸೇರಿದಂತೆ ಎಲ್ಲಾ ಪಕ್ಷಗಳಿಗೂ ಸೇರಿದವರು ಇದ್ದರು. ಅಲ್ಲಿ ಜಾತಿ ಪ್ರೇಮಕ್ಕೆ ಬಿದ್ದು ಒಂದು ಅಮಾನುಷ ಹಲ್ಲೆ ನಡೆಸಿದವರನ್ನ ಸಮರ್ಥನೆ ಮಾಡಲಾಯಿತು. ಮಾಜಿ ಮಂತ್ರಿ ಅಸಹ್ಯವಾಗಿ ಮಾತನಾಡಿದರು. ಹಾಲಿ ಶಾಸಕ ಮತ್ತು ಮಾಜಿ ಶಾಸಕ ಕೂಡ ಹಲ್ಲೆಕೋರರ ಪರವಹಿಸಿ ತಾವೆಂಥ ಕೆಟ್ಟ ಮನಸ್ಥಿತಿಯವರು ಅನ್ನೋದನ್ನ ತೋರಿಸ್ಕೊಟ್ರು. ಅಟ್ರಾಸಿಟಿ ಕೇಸ್ ಹಾಕಿದ್ದು ತಪ್ಪು ಅಂತಾನೆ ಎಲ್ಲರೂ ವಾದಿಸಿದ್ರು. ಕಳ್ಳತನ ಮಾಡಿದ್ದಕ್ಕೆ ಎರಡೇಟು ಹೊಡೆದಿದ್ದು ತಪ್ಪಲ್ಲ ಎಂಬಂತೆ ನಾಯಕರು ಮಾತನಾಡಿದ್ರು. ಕೇಸ್ ಮಾಡಿದ ಪೊಲೀಸರ ಮೇಲೆ ಬಾಯಿಗೆ ಬಂದಂತೆ ಮಾತನಾಡಿದ್ರು. ಕೇಸ್ ವಾಪಸ್ ಪಡೆಯುವಂತೆ ವ್ಯವಸ್ಥೆಯ ಮೇಲೆ ಒತ್ತಡ ಹಾಕಿದ್ರು. ಈ ಒತ್ತಡ ಹಾಕಿದವರಲ್ಲಿ ಹಾಲಿ ಶಾಸಕ ಯಶ್ಪಾಲ್, ಮಾಜಿ ಶಾಸಕ ರಘುಪತಿ ಭಟ್, ಮಾಜಿ ಮಂತ್ರಿ ಪ್ರಮೋದ್ ಮಧ್ವರಾಜ್ ಹಾಗೆ ಕೆಲ Congress ನಾಯಕರು ಮತ್ತು ಮೀನುಗಾರ ಮುಖಂಡರು ಸೇರಿದ್ರು. ಅವರೆಲ್ಲರೂ ಸೇರಿಕೊಂಡೇ ಮಲ್ಪೆಯಲ್ಲಿ ಹಲ್ಲೆಗೆ ಒಳಗಾದ ದಲಿತ ಮಹಿಳೆ ಮೇಲೆ ಒತ್ತಡ ಹೇರಿದ್ದಾರೆ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಯಾರು ಹಲ್ಲೆಕೋರರ ಪರವಾಗಿ ಪ್ರತಿಭಟನೆ ಮಾಡಿದರೋ, ಅಲ್ಲಿ ಯಾವ ಮುಖಂಡರು ಹಾಜರಿದ್ದರೋ ಅವರೇ ಸಂತ್ರಸ್ತೆಯನ್ನ ಹೆದರಿಸಿ ಬೆದರಿಸಿ ಒತ್ತಡ ಹೇರಿ ಕೇಸ್ ವಾಪಸ್ ಪಡೆಯುವಂತೆ ಆಕೆಯ ಕೈಯಲ್ಲಿ ಮನವಿ ಪತ್ರ ಕೊಡಿಸಿದ್ದಾರೆ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಹಲ್ಲೆಕೋರರ ಪರವಾಗಿದ್ದವರ ಹೇಳಿಕೆಗಳನ್ನ ಗಮನಿಸುವಾಗ ಅವರೇ ಸಂತ್ರಸ್ತ ಮಹಿಳೆಗೂ ಒತ್ತಡ ಹೇರಿರುವ ಸಂಶಯ ಬರ್ತಾ ಇದೆ. ಅಲ್ಲದೆ ಸಂತ್ರಸ್ತೆ ಮೊನ್ನೆ DC ಕಚೇರಿಗೆ ಹೋಗಿ ಕೇಸ್ ವಾಪಸ್ ಪಡೆಯಲು ಮನವಿ ಕೊಟ್ಟಾಗ ಅಲ್ಲಿ ಶಾಸಕ ಯಶ್ಪಾಲ್ ಸುವರ್ಣ ಕೂಡ ಇದ್ರು. ಹಾಗಾಗಿ ಇದರಲ್ಲಿ ಯಶ್ಪಾಲ್ ಸುವರ್ಣ ಪಾತ್ರ ಇದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಉಡುಪಿಯ ಶಾಸಕ ಯಶ್ಪಾಲ್ ಸುವರ್ಣ ಹಲ್ಲೆಗೀಡಾದ ದಲಿತ ಮಹಿಳೆಯನ್ನ ಬೆದರಿಸಿ ಹೆದರಿಸಿ ಧಮಕಿ ಹಾಕಿ ಒತ್ತಡ ಹೇರಿ ಆಕೆಯ ಕೈಯಲ್ಲೇ ಕೇಸ್ ವಾಪಸ್ ಪಡೆಯುವಂತೆ ಮನವಿ ಪತ್ರ ಕೊಡಿಸಿದ್ದಾರೆ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಒಂದು ವೇಳೆ ಶಾಸಕರು ಅಂತಹ ಕೆಲಸ ಮಾಡಿದ್ದಾರೆ ಅಂದ್ರೆ ಅವರಿಗೆ ಪಾಠ ಕಲಿಸಲೇಬೇಕು. ಹಾಗಾಗಿ ಸಂತ್ರಸ್ತೆ ಕೊಟ್ಟಿರುವ ಮನವಿ ಪತ್ರ ಹಿಂದಿನ ಆಟ ಏನಿದೆ ಅನ್ನೋದನ್ನ ತನಿಖೆಗೆ ಒಳಪಡಿಸಬೇಕು. ಆಕೆ ಸ್ವಇಚ್ಛೆಯಿಂದ ಮನವಿ ಪತ್ರ ಕೊಟ್ರ ಅಥವಾ ಯಾರದೋ ಬೆದರಿಕೆ ಒತ್ತಡಗಳಿಗೆ ಮಣಿದು ಕೊಟ್ರ ಅಂತ ತನಿಖೆ ನಡೆಸಬೇಕು. ಒಂದು ವೇಳೆ ಆಕೆ ಬೆದರಿಕೆಗೆ, ಹೆದರಿಕೆಗೆ, ಒತ್ತಡಕ್ಕೆ ಮಣಿದು ಈ ರೀತಿ ಮಾಡಿದ್ರೆ ಆಕೆಗೆ ಬೆದರಿಕೆ ಹಾಕಿದವರನ್ನ ಮಟ್ಟ ಹಾಕ್ಲೇಬೇಕು. ಅದು ಯಶ್ಪಾಲ್ ಸುವರ್ಣ ಆಗಿರ್ಲಿ, ಪ್ರಮೋದ್ ಮಧ್ವರಾಜ್ ಆಗಿರ್ಲಿ, ಇನ್ಯಾರೇ ದೊಣ್ಣೆ ನಾಯಕರು ಆಗಿರ್ಲಿ. ಒಂದ್ ವೇಳೆ ಅವರು ದಲಿತ ಮಹಿಳೆಯನ್ನ ಹೆದರಿಸಿದ್ದಾರೆ ಅಂದ್ರೆ ಅವರನ್ನ ಮಟ್ಟ ಹಾಕ್ಲೇಬೇಕು. ಹಲ್ಲೆಕೋರನ್ನ ರಕ್ಷಿಸಲು ಶೋಷಿತ ಮಹಿಳೆಗೆ ಧಮಕಿ ಹಾಕಿದ್ರೆ ಅವರ ಮೇಲೆ ಕ್ರಮ ಆಗ್ಲೇಬೇಕು. ಅವರನ್ನ ಬಂಧಿಸಿ ಜೈಲಿಗಟ್ಟಬೇಕು. ಇಲ್ಲಾಂದ್ರೆ ಆ ಉಡುಪಿ ಜಿಲ್ಲೆ, ಆ ಕರಾವಳಿ ಪ್ರದೇಶ ಮತ್ತೊಂದು ಯುಪಿಯೋ ಬಿಹಾರೋ ಗುಜರಾತು ಆಗ್ಬೋದು. ಅದಕ್ಕೆ ಈ ಸರ್ಕಾರ ಅವಕಾಶ ಮಾಡಿಕೊಡ್ಬಾರದು. ಈ ಪ್ರಕರಣದಲ್ಲಿ ಸಂತ್ರಸ್ತೆ ಮಹಿಳೆ ಮೇಲೆ ಎಷ್ಟು ಒತ್ತಡ ಇದೆ ಅನ್ನೋದು ಆಕೆಯ ಮಾತುಗಳಲ್ಲೇ ವ್ಯಕ್ತವಾಗಿದೆ. ನನಗೆ ಮುಂದೆಯೂ ಮಲ್ಪೆ ಬಂದರ್ನಲ್ಲಿ ಕೆಲಸ ಮಾಡಬೇಕಾಗಿದೆ, ಹಾಗಾಗಿ ಈ ಕೇಸ್ ಎಲ್ಲ ಬೇಡ ಅಂತ ಆಕೆ ಹೇಳ್ಕೊಂಡಿದ್ದಾರೆ. ಅಂದ್ರೆ ಏನರ್ಥ? ಮಲ್ಪೆಯ ಅಘೋಷಿತ ದೊಣ್ಣೆ ನಾಯಕರು ಆಕೆಯನ್ನ ಬೆದರಿಸಿರಬೇಕು. ಇನ್ನು ಮುಂದೆ ನೀನು ಮಲ್ಪೆಯಲ್ಲಿ ದುಡಿಬೇಕು ಎಂದಾದರೆ ಕೇಸ್ ವಾಪಸ್ ಪಡಿಬೇಕು ಎಂಬ ಒತ್ತಡ ಹಾಕಿರ್ಬೇಕು. ಇದು ಹೆಂಗಂದ್ರೆ, ಮಲ್ಪೆಯಲ್ಲಿ ದಲಿತ ಮಹಿಳೆ ದುಡಿಬೇಕು ಎಂದಾದ್ರೆ ಆಕೆ ತನ್ನ ಮೇಲಾಗುವ ದೌರ್ಜನ್ಯಗಳನ್ನ ಸಹಿಸ್ಕೊಳ್ಬೇಕು ಅಂತ ಹೇಳಿದಂಗಾಯ್ತು. ಇಂತಹ ನೀತಿಗಳನ್ನ ಒಪ್ಪಿಕೊಳ್ಳಲು ಸಾಧ್ಯ ಇಲ್ಲ. ಸಮಾಜ ಕಂಟಕರು ಶಾಸನ ಸಭೆ ಪ್ರವೇಶಿಸುವ ನಾಡಿನಲ್ಲಿ ಇಂತಹ ಅನ್ಯಾಯ ಅನೀತಿಗಳು ನಡೆದಿರುವುದರಲ್ಲಿ ಅಚ್ಚರಿಯೂ ಇಲ್ಲ. ಆದಿ ಉಡುಪಿಯಲ್ಲಿ ಅಪ್ಪ ಮಗನನ್ನ ಬೆತ್ತಲೆ ಮಾಡಿ ಥಳಿಸಿದ್ದ ಗ್ಯಾಂಗ್ ಲೀಡರ್, ಹಿಜಾಬ್ ವಿವಾದ ಹಿಂದಿನ ಸಂಚುಕೋರ, ಆತ ಈಗ ದಲಿತ ಮಹಿಳೆ ಮೇಲಿನ ಹಲ್ಲೆಯನ್ನು ಸಮರ್ಥಿಸಿದ್ದಾರೆ. ಹಲ್ಲೆಕೋರರ ಪರವಾಗಿ ನಿಂತು ಸರ್ಕಾರಕ್ಕೂ ಸವಾಲ್ ಹಾಕಿದ್ದಾರೆ. ಆ ವ್ಯಕ್ತಿ ಶಾಸನ ಸಭೆ ಪ್ರವೇಶ ಮಾಡಿರುವ ಕ್ಷೇತ್ರದಲ್ಲಿ ನಮಗೆ ಇನ್ನೇನು ನಿರೀಕ್ಷೆ ಮಾಡಲು ಸಾಧ್ಯವಿದೆ ಹೇಳಿ? ಸಾಧ್ಯವಾದರೆ ಸರ್ಕಾರ ಇಂಥವರನ್ನೆಲ್ಲ ಬಗ್ಗು ಬಡಿದು ಶೋಷಿತರಿಗೆ ನ್ಯಾಯ ಕಲ್ಪಿಸಬೇಕು. ಆವಾಗ ಸರ್ಕಾರಕ್ಕೆ ದಮ್ಮು ತಾಕತ್ತು ಇದೆ ಎಂದು ಒಪ್ಪಿಕೊಳ್ಬಹುದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.